ಒಕ್ಕಲಿಗರ ಸೇವಾ ಟ್ರಸ್ಟ್ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಇಂದು ನಗರದ ಪತ್ರಿಕಾ ಭವನದಲ್ಲಿ ಜಂಟಿ ಸುದ್ದಿಗೋಷ್ಠಿ ನಡೆಸಿ ವಿಶ್ವಮಾನವ ಒಕ್ಕಲಿಗರ ಮಠದ ಚಂದ್ರಶೇಖರ ಸ್ವಾಮೀಜಿ ಅವರ ಮೇಲೆ ಹಾಕಿರುವ ಎಫ್ಐಆರ್ ಅನ್ನ ಸರ್ಕಾರ ಹಿಂಪಡೆಯಲು ಮುಂದಾಗಬೇಕು ಅಂತ ಒಕ್ಕಲಿಗ ಸೇವಾ ಟ್ರಸ್ಟ್ನ ಅಧ್ಯಕ್ಷ ತಮ್ಮಯ್ಯ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾಮೀಜಿಯವರಿಗೆ ವಯಸ್ಸಾಗಿದ್ದು ಹಿರಿಯರು ಆಗಿದ್ದು ಬಾಯ್ತಪ್ಪಿನಿಂದ ಹೇಳಿಕೆ ನೀಡಿದ್ರು. ತಮ್ಮ ಹೇಳಿಕೆಯಿಂದ ತಪ್ಪಾಗಿದೆ ಎಂದು ಕ್ಷಮೆಯನ್ನು ಕೇಳಿದ್ದಾರೆ. ಅದನ್ನ ಪರಿಗಣಿಸಿ ಸರ್ಕಾರ ಎಫ್ಐಆರ್ ಅನ್ನ ಹಿಂಪಡಿಬೇಕು ಅಂತ ಕೋರಿದ್ರು. ಸದರಿ ಸ್ವಾಮಿಗಳು ಒಂದು ಸಮುದಾಯಕ್ಕೆ ಮಾತ್ರ ಸ್ವಾಮೀಜಿಗಳಲ್ಲ. ಒಂದು ವೇಳೆ ಸರ್ಕಾರ ಎಫ್ಐಆರ್ ಹಿಂಪಡೆಯದೇ ಇದ್ರೆ ಒಕ್ಕಲಿಗ ಸಮುದಾಯ ಸೇರಿದಂತೆ ಎಲ್ಲ ಸಂಘ ಸಂಸ್ಥೆಗಳು ಹೋರಾಟ ಮಾಡಬೇಕಾಗತ್ತೆ ಅಂತ ಎಚ್ಚರಿಸಿದ್ರು.
ಶಾಖಾ ಮಠದ ಚಂದ್ರಶೇಖರ್ ಸ್ವಾಮೀಜಿಯವರ ಮೇಲೆ ಹಾಕಿರ್ತಕ್ಕಂಥ ಕೇಸು ಎಫ್ ಐ ಆರನ್ನ ವಾಪಸ್ ತಗೊಳ್ಳೋ ಬಗ್ಗೆ ನಾವು ಮಾತಾಡೋದಕ್ಕೆ, ಪ್ರೆಸ್ ಮೀಟ್ ಮಾಡೋದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಈಗಾಗಲೇ ಅವ್ರೇನೋ ವಯಸ್ಸಾದ್ರಿಂದ, ಹಿರಿಯರಾದ್ರಿಂದ ಬಾಯಿ ತಪ್ಪಿ ಯಾವುದೋ ಕಾರಣಾಂತರದಿಂದ ಬಂದಿರ್ಬೋದು. ಅದನ್ನು ಈಗಾಗಲೇ ಸುಮಾರು ಜನ ಹೇಳಿರೋದು ಸರಿಯಷ್ಟೇ. ಅವ್ರಿಗಾಗ ತಪ್ಪಾಗದೆ ನಾವು ಮಾತಾಡೋದು ಏನೋ ಅಂಥೇಳಿ ಕ್ಷಮೆ ಯಾಚಿಸಿದ್ರು ಕೂಡ ಸರ್ಕಾರ ಅದನ್ನು ತಕ್ಷಣ ವಾಪಸ್ ತಗೋಬೇಕಾಗಿ ಬರ್ತದೆ. ಆ ಕೇಸನ್ನು ವಾಪಸ್ ತಗೊಂಡು ಮುಂದೆ ಯಾವುದೇ ಘಟನೆಗಳು ನಡೀದಂಗೆ ಅವ್ರು ಸರ್ಕಾರ ನೋಡಬೇಕಾಯ್ತದೆ. ನಾವು ಕೂಡ ಏನಾದರೂ ಅವ್ರು ತಗೊಳ್ಳಿಲ್ಲ ವಾಪಸ್ಸು ಅಂದರೆ ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಸೇರಿ ಒಟ್ಟಿಗೆ ನಾವು ಇದಕ್ಕೆ ಹೋರಾಟ ಕೊಡಬೇಕಾಗ್ತದೆ. ಅಲ್ಲಿವರೆಗೆ ಹೋಗೋದು ಬೇಕಾಗಿಲ್ಲ. ಸರ್ಕಾರ ಇದನ್ನು ಮನಸ್ಸು ಮಾಡಿ ಪ್ರತಿಯೊಬ್ಬರೂ, ಏಕೆಂದರೆ ಸ್ವಾಮೀಜಿ ಮಠ ಚೆನ್ನಾಗಿರಬೇಕು, ಎಲ್ರಿಗೂ ಸ್ವಾಮೀಜಿಯವರು, ಒಬ್ಬರಿಗೆ ಅಲ್ಲ, ಒಂದೇ ಸಮಾಜಕ್ಕಲ್ಲ. ಅದರಿಂದ ಎಲ್ಲರೂ ಕೂಡ ಒಗ್ಗಟ್ಟಕ್ಕೆ ಸೇರಿ ಅದನ್ನು ಕೇಸ ತಕ್ಷಣ ಇವತ್ತು ನಾಳೆಯಲ್ಲೇ ವಾಪಸ್ ತಗೊಳ್ಳೋದಕ್ಕೆ ಸರ್ಕಾರ ಮನಸ್ಸು ಮಾಡಬೇಕು ಅಂಥೇಳಿ ಈ ಸಂದರ್ಭ ನಮ್ಮ ಒಕ್ಕಲಿಗ ಸೇವಾ ಟ್ರಸ್ಟ್ ವತಿಯಿಂದ ಆಗ್ರಹವನ್ನು ಮಾಡ್ತಾಯಿದ್ದೀವಿ.
ಟ್ರಸ್ಟ್ನ ಕಾರ್ಯಾಧ್ಯಕ್ಷ ಎಲ್ ಕೃಷ್ಣ ಮಾತನಾಡಿ, ರಾಜ್ಯದ ರಾಜಕೀಯ ಮುಖಂಡರು ಈ ಸಂಬಂಧ ಗಮನಹರಿಸಿ ಸದರಿ ಎಫ್ಐಆರ್ ಹಿಂತೆಗೆಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ರೀತಿ ಸ್ವಾಮೀಜಿಗಳ ಮೇಲೆ ತನಿಖೆಯಾದರೆ ಒಕ್ಕಲಿಗ ಸಮಾಜಕ್ಕೆ ಕಳಂಕವಾಗಲಿದೆ. ಸರ್ಕಾರ ಸ್ವಾಮೀಜಿಗಳ ವಿರುದ್ಧ ವಿಚಾರಣೆಯನ್ನ ರದ್ದು ಮಾಡಬೇಕು ಅಂತ ಮನವಿ ಮಾಡಿದರು.
ಚಂದ್ರಶೇಖರ ಸ್ವಾಮೀಜಿಯವರು ಅವರಾಗಲೇ ಕ್ಷಮೆನೂ ಕೇಳಿದ್ದಾರೆ. ಸರ್ಕಾರ ಹಾಗೂ ಯಾರು ದಾವೆ ಹೂಡಿದ್ದಾರೆ ಅವ್ರಿಗೆ ಮನವೊಲಿಸಿ ನಮ್ಮ ಉಸ್ತುವಾರಿ ಆಗ್ಬೋದು, ಡಿ ಕೆ ಶಿವಕುಮಾರ್ ಆಗ್ಬೋದು, ಒಕ್ಕಲಿಗರ ನಾಯಕರಾಗ್ಬೋದು, ಪಕ್ಷಾತೀತವಾಗಿ ಅವರ ಎಫ್ ಐ ಆರ್ ಫೈಲ್ನ ವಾಪಸ್ ತೆಗಿಬೇಕು ಅಂತ ನಮ್ಮ ಎಲ್ಲ ಸಂಘಟನೆ, ಒಕ್ಕಲಿಗ ಸೇವಾ ಟ್ರಸ್ಟು, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ, ನಾವು ಮನವಿ ಮಾಡ್ತಾಯಿದ್ದೀವಿ. ಅವ್ರಿಗೆ ಪ್ರತಿಭಟನೆ ಮಾಡ್ತಾಯಿಲ್ಲ, ಸರ್ಕಾರಕ್ಕೆ ಆಗಲಿ ಇನ್ನೊಂದಕ್ಕೆ ಆಗಲಿ ನಾವು ಪ್ರತಿಭಟನೆ ಮಾಡೋಕ್ಕೆ ಹೋಗ್ತಾಯಿಲ್ಲ. ನಾವು ಮನವಿಯನ್ನು ಮಾಡ್ತಾಯಿದ್ದೀವಿ. ಯಾಕೆಂದರೆ ಅವರು ಬಾಯಿ ತಪ್ಪಿ ಹೇಳಿರ್ಬೋದು, ಇಲ್ಲ ಬೇರೆ ಉದ್ದೇಶಕ್ಕೆ ಯಾವ ಕಾರಣಕ್ಕೆ ಹೇಳಿದಾರೋ ಅದು ಅವ್ರಿಗೆ ಗೊತ್ತಿರ್ತದೆ. ಯಾವುದೋ ಒಂದು ವಿಚಾರವಾಗಿ ಹೇಳಿರ್ಬೋದು, ಅದನ್ನು ಅವರು ಕ್ಷಮೆ ಯಾಚಿಸಿದ್ದಾರೆ. ಆದ ಕಾರಣ ಈ ನಮ್ಮ ರಾಜಕೀಯ ಮುಖಂಡರುಗಳಾಗ್ಬೋದು, ಕಾನೂನು ತಜ್ಞರಾಗ್ಬೋದು, ಅದಕ್ಕೆ ಏನಾಗಬೇಕು ಅದನ್ನು ಇದು ಮಾಡಿ ಅದನ್ನು ತಕ್ಷಣವೇ ವಾಪಸ್ ತಗೋಬೇಕು. ನಾಳೆ ವಿಚಾರಣೆಯನ್ನು ರದ್ದುಗೊಳಿಸಬೇಕು. ಅವ್ರಿಗೆ ಎಫ್ ಐ ಆರಿಂದ ಇದಾಗ್ತದೆ. ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಒಂದು ಕಳಂಕ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾಯಿದ್ದೀವಿ.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಕೆಸಿ ರವೀಂದ್ರ ಮಾತನಾಡಿ, ಸ್ವಾಮೀಜಿಗಳು ಮಾತನಾಡುವ ವೇಳೆ ಉದ್ವೇಗದಿಂದ ಲೋಪವಾಗಿದೆ. ಸ್ವಾಮೀಜಿಗಳು ಕ್ಷಮೆಯಾಚನೆ ಮಾಡಿದ್ದು ಇದನ್ನು ಮುಂದುವರೆಸದೆ ಸದರಿ ಪ್ರಕರಣದಿಂದ ಸ್ವಾಮೀಜಿಯವರನ್ನ ಖುಲಾಸೆ ಮಾಡಬೇಕು ಅಂತ ಕೋರಿದರು.
ಸಮುದಾಯಗಳ ಬಗ್ಗೆನೇ ಒಬ್ರಿಗೊಬ್ರು ಬಡ್ದಾಡ್ತಕ್ಕಂಥ ದ್ವೇಷದ ರಾಜಕಾರಣ ಶುರುವಾಗಿದೆ. ಈ ಮ ಅದರಲ್ಲೂ ಮಠ ಮಾನ್ಯಗಳ ವಿಚಾರ ಬಂದಾಗ ಸ್ವಾಮೀಜಿಗಳು ಅವರು ಒಳ್ಳೆಯ ಉದ್ದೇಶ ಇಟ್ಕೊಂಡು ಹೇಳಿದ್ದಾರೆ. ಬಟ್ ಅದೊಂಚೂರು ಏನೋ ಸಂದರ್ಭಿಕವಾಗಿ ಮಾತಾಡಿದಾಗ, ಉದ್ವೇಗವಾಗಿ ಮಾತಾಡಿದಾಗ ಸಣ್ಣ ಪುಟ್ಟ ಆಗಿರ್ಬೋದು. ಆ ಲೋಪದೋಷನ ತಿದ್ಕೊಳ್ಳೋಕ್ಕೋಸ್ಕರನೇ ಅವರೇ ಸಹ ನಂದು ಅದು ಇದಾಗಿದೆ ಅಂತ ಕ್ಷಮೆ ಯಾಚಿಸವ್ರೆ. ಅದನ್ನು ಮತ್ತೆ ಮುಂದುವರಿಸಿ ಅದನ್ನು ಗೊಂದಲ ಮಾಡೋದು ಬೇಡ. ಈ ಒಂದು ಈ ಇದು ಈ ಭಾವೈಕ್ಯತೆಯ ನಾಡಿದು, ಅಲ್ಲಿ ಎಲ್ಲರೂ ಸಾಮರಸ್ಯದಿಂದ ಬದುಕಲಿ ಅಂತನ್ನೋದು ನಮ್ಮ ಉದ್ದೇಶ. ಹಂಗಾಗಿ ದೊಡ್ಡ ಮಟ್ಟದಲ್ಲೇ ಇದನ್ನು ಕೂತು ಚರ್ಚೆ ಮಾಡಿ ಅವ್ರನ್ನ ಇದು ಮಾಡಬೇಕು, ಅದರಿಂದ ಖುಲಾಸೆ ಮಾಡಬೇಕು ಅಂತ ಈ ಒಂದು ನಾವೆಲ್ಲ ಒಕ್ಕಲಿಗರ ಸಂಘ ಮತ್ತು ಟ್ರಸ್ಟ್ ವತಿಯಿಂದ ಕೇಳ್ಕೊಳ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ರಾಜ್ಯ ಉಪಾಧ್ಯಕ್ಷ ಕೃಷ್ಣೇಗೌಡ, ಚಂದ್ರಶೇಖರ್ ಹಾಜರಿದ್ದರು.